ಆಗಿದೆ. ನಾನು ಅನ್ನುವಂಥದ್ದು ಎಲ್ಲೂ ಬರಬೇಕು ಹೋಗಬಾರ್ದು ಅನ್ನುವಂಥದ್ದನ್ನು. ಹಾಗಾಗಿ ನಿಮ್ಮೆಲ್ಲರ ಕೊಟ್ಟರಂಥ ಸೇವೆ, ನಾವು ಮೊನ್ನೆ ಒಂದು ಸುಮ್ಮನೆ ಒಂದು ಜಸ್ಟ್ ಒಂದು ಯೋಚನೆ ಮಾಡ್ತಾ ಇದ್ವಿ. 10-12 ವರ್ಷ ಆಯಿತು ನಾವು ಇಲ್ಲಿಗೆ ಬಂದು, ಈಗೆಲ್ಲ ಮಾಡಿದ್ದೇವೆ. ಸಾಮಾನ್ಯವಾಗಿ ಏನೇನು ಮಾಡಬೇಕಾಗಿತ್ತು ಎಲ್ಲ ಮಾಡಿದ್ದೇವೆ. ಸುಮಾರು ಒಂದು 15 ಬಿಲ್ಡಿಂಗನ್ನು ಕಟ್ಟಿದ್ವಿ ನಾವು. 10 ವರ್ಷದಲ್ಲಿ 15 ಬಿಲ್ಡಿಂಗನ್ನು ಕಟ್ಟಿಸಿದ್ವಿ. ಸೊ ಬಹುಶಃ ನಾ ಅದಕ್ಕಿಂತ ರುಚಿ ಇನ್ಯಾವ್ದು ಕೊಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಆದರೆ ಇವತ್ತು ಈ ಕಾರ್ಯಕ್ರಮ ಇದೆಯಲ್ಲ, 15 ಕಟ್ಟಡಕ್ಕಿಂತ ಹೆಚ್ಚಿನ ಪ್ರೀತಿಯನ್ನ, ಆ ಒಂದು ರುಚಿಯನ್ನ ಈ ಕಾರ್ಯಕ್ರಮ ನಮಗೆ ಕೊಡ್ತಾ ಇದೆ. ಆ ಹಿನ್ನೆಲೆ ಮೇಲೆ ನಾವು ಯೋಚನೆಯನ್ನ ಮಾಡುವಂಥದ್ದು, ನಾವೆಲ್ಲರಿಗೆ ಯಾರಿಗೆ ನಮಸ್ಕಾರವನ್ನು ಬಹಳ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತಂದ್ರೆ ಭಕ್ತರಿಗೆ. ಯಾಕೆ ಅನ್ನೋದಕ್ಕೆ ಒಬ್ಬ ಹೊಸದಾಗಿ ಸ್ವಾಮೀಜಿಯವರಾಗಿದ್ರು. ಸ್ವಾಮೀಜಿಯವರಾಗಿ ಒಂದು ವರ್ಷ ಕಳೆದಿತ್ತು. ಕಳೆದ ನಂತರ ಒಬ್ಬ ಶಿಷ್ಯ ಹೋಗಿ ಸ್ವಾಮೀಜಿಯವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ. ತುಂಬಾ ಅಭಿನಂದನೆಗಳು ಸ್ವಾಮೀಜಿ, ನಮ್ಮ ಮಠಕ್ಕೆ ನೀವು ಆಗಿ ಒಂದು ವರ್ಷ ಆಯಿತು ಅಂತ ಹೇಳಿ. ಅವಾಗ ಸ್ವಾಮೀಜಿಯವರು ವಾಪಸ್ಸು ಆ ಶಿಷ್ಯನಿಗೆ, ಬಂದಂತ ಶಿಷ್ಯನಿಗೆ, ನಿನಗೆ ವಾಪಸ್ ನಮಸ್ಕಾರ ಸಲ್ಲಿಸ್ತಾನಪ್ಪ ನಾನು ಅಂತ ಹೇಳಿ ಅವ್ರಿಗೆ ನಮಸ್ಕಾರವನ್ನು ಸಲ್ಲಿಸಿದರು. ಶಿಷ್ಯ ಕೇಳಿದ, ಯಾಕೆ ಗುರುಗಳೇ, ನಮ್ಮ ಮಠಕ್ಕಾಗಿ ನೀವು ಒಂದು ವರ್ಷ ಆಯ್ತು, ಅದಕ್ಕೆ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ, ಆದ್ರೆ ನೀವ್ಯಾಕೆ ನಮಗೆ ವಾಪಸ್ ಅಭಿನಂದನೆ ಸಲ್ಲಿಸ್ತಾ ಇದ್ದೀರಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಗುರುಗಳು ಶಿಷ್ಯನಿಗೆ ಹೇಳಿದ್ರು, ಒಂದು ವರ್ಷ ಶಾಂತವಾಗಿರಕ್ಕೆ ನಮ್ಮನ್ನು ಬಿಟ್ಟಿದ್ದೀರಲ್ಲಪ್ಪ, ಅದಕ್ಕೆ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ ಅಂತ. ಅಂದ್ರೆ ಭಕ್ತರು ಮತ್ತು ಗುರುಗಳ ಮಧ್ಯದಲ್ಲಿ ಜಿಜ್ಞಾಸೆಗಳು, ಚರ್ಚೆಗಳು, ಸಂಘರ್ಷಗಳು ನಡೀತಾನೆ ಇರ್ತವೆ. ಇವತ್ತಿನ ದಿನಮಾನಗಳಲ್ಲಿ ಎಲ್ಲ ಮಠಮಾನ್ಯಗಳನ್ನ ನಾವು ಕೋರ್ಟ್ ಮೆಟ್ಲಿಗೆ ತಗೊಂಡು ಹೋಗುವಂತ ಸನ್ನಿವೇಶಗಳನ್ನ ನೋಡ್ತಾ ಇದೀವಿ. ಧಾರ್ಮಿಕತೆ ಎನ್ನುವಂಥದ್ದು ಕೋರ್ಟಲ್ಲಾಗ್ಲಿ ಇನ್ಯಾವುದ್ರಲ್ಲಾಗ್ಲಿ ತೀರ್ಮಾನ ಆಗುವಂಥದ್ದಲ್ಲ. ಧಾರ್ಮಿಕತೆ ಅದು ಭಕ್ತಿ ಮತ್ತು ಧರ್ಮದ ಮಧ್ಯದಲ್ಲಿ ತೀರ್ಮಾನ ಆಗುವಂಥದ್ದು. ಅಂತ ಭಕ್ತಿಯನ್ನ ನಾವು ಮತ್ತು ಶಿಷ್ಯರು ಕಂಡಾಗ ಮಾತ್ರ ಶ್ರೇಷ್ಠವಾದಂಥ ಕೆಲಸಗಳನ್ನು ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಪುಷ್ಪಗಿರಿ ಇನ್ನು ಹೊಸ ಹೊಸ ಕಲ್ಪನೆಯಿಂದ ಇವತ್ತು ಹೊರಟಿದೆ. ಈ ವರ್ಷದಲ್ಲಿ ಹಾಸನದಲ್ಲಿ ಸುಮಾರು ಮೆಡಿಕಲ್ಗೆ ಸಂಬಂಧಪಟ್ಟಂತೆ 7 ಕೋರ್ಸ್ಗಳನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. ಅದರ ಸದುಪಯೋಗವನ್ನು ನೀವು ಪಡ್ಕೊಳ್ಳಿ. ಇಲ್ಲಿ ನಂದು ಅನ್ನುವಂಥದ್ದು ಏನೇ ಇಲ್ಲ. ನಾವೇನ್ ಮಾಡಿದ್ರು ನಮ್ದೊಂದು ಸಂಕಲ್ಪ ಮಾಡಿದ್ದೇವೆ. ಏನ್ ಸಂಕಲ್ಪ? ಯಾರೇ ಭಕ್ತರು 100 ರೂಪಾಯಿ ಕೊಟ್ರೆ ಅದು 10 ರೂಪಾಯಿ ಮಠಕ್ಕೆ ಉಪಯೋಗಿಸ್ಕೊಂಡು ಇನ್ನು 90 ರೂಪಾಯಿಯನ್ನ ಹೊರಗಡೆ ಮತ್ತೆ ಸಮಾಜಕ್ಕೆ ಸೇವೆಗೆ ಸಲ್ಲಿಸಬೇಕು ಅನ್ನುವಂತ ಒಂದು ಸಂಕಲ್ಪವನ್ನ ನಾವು ಮಾಡಿದ್ದೇವೆ. ಆ ಹಿನ್ನೆಲೆ ಮೇಲೆ ಇವತ್ತು ಇದೆಲ್ಲದೂ ನಡೀತಾ ಇರೋದು. ಇವತ್ತು ಹತ್ತಾರು ಸಾವಿರ ಸ್ವಸಹಾಯ ಸಂಘಗಳ ಸದಸ್ಯರಿದ್ದಾರೆ ಇವತ್ತು ರಾಜ್ಯದಲ್ಲಿ. ಸೊ ಅವರೆಲ್ಲರ ಸೇವೆ ಆ ಹಿನ್ನೆಲೆ ಮೇಲೆ ಆಗ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಭಕ್ತಿ ಭಾವನೆ, ಬುದ್ಧಿಯವರು ಮಾತಾಡಿದ ಮೇಲೆ ನಾವು ಮಾತಾಡೋದು ಸರಿಯಾಗಲ್ಲ. ಆ ಕಾರಣಕ್ಕೋಸ್ಕರ ನಾವೇ ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತ ಅನಿಸ್ತು ಹೇಳಿದ್ವಿ. ಹಾಗಾಗಿ ಎಲ್ಲ ಪರಮ ಪೂಜ್ಯರು ಇವತ್ತು ಸಾನ್ನಿಧ್ಯವನ್ನು ವಹಿಸಿ ನಮಗೆ ಬಹಳ ಸಂತೋಷವನ್ನು ಉಂಟು ಮಾಡಿದ್ದಾರೆ. ಅದಕ್ಕೆ ಮಠದ ಸದಸ್ಯರು, ಮಠದ ಆಡಳಿತ ಮಂಡಳಿ ಹಾಗೆ ಎಲ್ಲ ಸಮಸ್ತ ಭಕ್ತರ ಪರವಾಗಿ ಭಕ್ತರ ವೃಂದದ ಅವರಿಗೆ, ಗುರುಗಳಿಗೆ ಸಾಷ್ಟಾಂಗ ವಂದನೆಗಳನ್ನು ನಾವು ಅರ್ಪಿಸಲಿಕ್ಕೆ ಇಷ್ಟಪಡ್ತೇವೆ. ಪರಮ ಪೂಜ್ಯ.